ಕ್ಯಾರೆಟ್ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಇದ್ರದ್ದು ಸಿಪ್ಪೆ ಎಲ್ಲ ತೆಗೆದು ತುರ್ಕೊಂಬಿಡೋಣ ಕ್ಯಾರೆಟ್ನ. ನೋಡ್ಬೋದು, ಕ್ಯಾರೆಟ್ ಸಿಪ್ಪೆ ಎಲ್ಲ ತೆಗೆದು ಎತ್ತಿಟ್ಕೊಂಡಿದ್ದೇನೆ. ಇದನ್ನು ಈಗ ತುರಿದು ಎತ್ತಿಟ್ಕೊಂಬಿಡೋಣ. ತುಂಬ ಚೆನ್ನಾಗಿದೆ ಕ್ಯಾರೆಟ್ ಎಲ್ಲ. ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ರುಚಿಯಾದಂಥ ಕ್ಯಾರೆಟ್ ಹಲ್ವಾನ ತುಂಬಾ ಈಸಿ ಮೆಥಡಲ್ಲಿ ತುಂಬಾ ರುಚಿಕರವಾಗಿ ಯಾವ ರೀತಿ ಮಾಡ್ಕೊಳೋದಂತ ಹೇಳಿ ತಿಳಿಸ್ಕೊಡ್ತೇನೆ. ಮೊದಲಿಗೆ ಒಂದು ಪಾತ್ರೆ ಇಡ್ತಿದ್ದೀನಿ. ಓಕೆ, ಈ ಸ್ಪೂನ್ ಪೂರ್ತಿ ನಾನು ತುಪ್ಪನ ಹಾಕ್ಕೊತಿದ್ದೀನಿ. ಈಗ ನೋಡ್ಬೋದು, ಕ್ಯಾರೆಟ್ನ ಚೆನ್ನಾಗಿ ತುರಿದು ಎತ್ತಿಟ್ಕೊಂಡಿದ್ದೀವಿ ನೋಡಿ. ಈ ತುರಿದಿರೋ ಅಂಥ ಕ್ಯಾರೆಟ್ನ ಈಗ ತುಪ್ಪದ ಜೊತೆ ಚೆನ್ನಾಗಿ ಬೆರೆಯೋ ರೀತಿ ಹಾಕೋಬಿಡೋಣ. ಇದು ನಾನು 1.5 ಕಿಲೋ ಆಗೋಷ್ಟು ಕ್ಯಾರೆಟಲ್ಲಿ ನಾನಿವತ್ತು ಹಲ್ವಾ ಮಾಡ್ತಿರೋದು. ಈಗ ಪೂರ್ತಿ ಮಿಕ್ಸ್ ಮಾಡ್ಕೊಂಬಿಡೋಣ. ಹಾಲಲ್ಲೇ ಚೆನ್ನಾಗಿ ಕ್ಯಾರೆಟು ಬೇಯಬೇಕು. ನೋಡಿ, ನಾನು ನಂದಿನಿ ಹಾಲನ್ನ ತಗೊಂಡಿದ್ದೀನಿ. ಜಾಸ್ತಿ ಒಂದು ಸ್ವಲ್ಪ ಫುಲ್ ಫ್ಯಾಟ್ ಇರೋ ಹಾಲನ್ನ ತಗೊಳ್ಳಿ, ಚೆನ್ನಾಗಿರುತ್ತೆ. ಈ ಪೂರ್ತಿ ಹಾಲನ್ನ ಹಾಕ್ಕೊಂಬಿಡೋಣ. ಇನ್ನೂ ಅರ್ಧ ಲೀಟ್ರ್ ಹಾಲನ್ನ ಹಾಕ್ಕೊಳ್ತೇನೆ. ಇದು ಅರ್ಧ ಲೀಟ್ರ್ ಹಾಲು ಸಾಕಾಗೋದಿಲ್ಲ. ಇನ್ನೂ ಅರ್ಧ ಲೀಟ್ರ್ ಹಾಲನ್ನ ಹಾಕ್ಕೊತಾ ಇದ್ದೇನೆ. ನೋಡ್ಬೋದು, ಕ್ಯಾರೆಟ್ ಮುಳುಗೋ ಅಷ್ಟು ಹಾಲನ್ನ ನಾನು ಹಾಕಿದ್ದೀನಿ. ಈಗ ಚೆನ್ನಾಗಿ ಹಾಲಲ್ಲೇ ಕ್ಯಾರೆಟು ಬೇಯೋ ತನಕ ನಾವು ಬಿಡೋಣ.
ಚೆನ್ನಾಗೆ ಮಿಕ್ಸ್ ಮಾಡಿ ಈಗ ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡೋಣ ಚೆನ್ನಾಗಿ ಬೇಯೋದಕ್ಕೆ. ನೋಡ್ಬೋದು ಹಾಲು ಉಕ್ತಾ ಇದೆ. ಸೊ ಹಾಲಲ್ಲೇ ಚೆನ್ನಾಗೆ ಕ್ಯಾರೆಟು ಬೇಯಬೇಕು, ಆವಾಗಲೇ ಕ್ಯಾರೆಟ್ ಹಲ್ವಾ ರುಚಿಯಾಗಿರುತ್ತೆ. ಈಗ ಹಾಲು ಒಂದು ಸ್ವಲ್ಪ ಕಡಿಮೆ ಆಗ್ತಾ ಆಗ್ತಾ ಈಗಲೇ ನಾನು ಒಂದು 6 ಏಲಕ್ಕಿನ ಒಂದು ಸ್ವಲ್ಪ ಸಕ್ಕರೆ ಹಾಕಿ ಪುಡಿ ಮಾಡಿ ಎತ್ತಿಟ್ಕೊಂಡಿದ್ದೇನೆ, ಅದನ್ನು ಹಾಕ್ಕೊತಿದ್ದೇನೆ ಇದರಲ್ಲೇ. ಹಾಗೆ ಡ್ರೈ ಫ್ರೂಟ್ಸು, ಒಂದು ಸ್ವಲ್ಪ ಬಾದಾಮು, ಹಾಗೆ ಗೋಡಂಬಿ, ಸ್ವಲ್ಪ ದ್ರಾಕ್ಷಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇದು ದ್ರಾಕ್ಷಿ, ಗೋಡಂಬಿ ಹಾಗೆ ಬಾದಾಮ್ನ ನೀವು ಬೇಕಾದರೆ ತುಪ್ಪದಲ್ಲಿ ಹುರಿದು ಹಾಕ್ಬೋದು, ಅಥವಾ ಈ ರೀತಿನೂ ನೀವು ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನೋಡ್ಬೋದು ಇನ್ನೂ ಹಾಲು ಎಷ್ಟಿದೆ ಅಂತ ಹೇಳಿ. ಇದು ಇನ್ನೂ ಗಟ್ಟಿ ಆಗಬೇಕು. ಹಾಗೆ ಇನ್ನೂ ಒಂದು ಸ್ವಲ್ಪ ಕ್ಯಾರೆಟು ಬೇಯಬೇಕು. ಒಂದು 20 ನಿಮಿಷ ಆಗಿದೆ ನಾನಿಟ್ಟು, ಹಾಗೆ ಇನ್ನೊಂದು 15 ನಿಮಿಷ ಬೇಕಾಗ್ಬೋದು. ಸೊ ಇನ್ನೊಂದು ಸ್ವಲ್ಪ ಚೆನ್ನಾಗೆ ಬೇಯಲಿ. ಈಗ ಸಕ್ಕರೆ ಹಾಕ್ಕೊಂಬಿಡೋಣ. ಈಗ ಸಕ್ಕರೆ ಹಾಕ್ಕೊತಿದ್ದೇನೆ. ಹಾಲು ಇನ್ನೊಂದು 0.25% ಇದೆ ಅಷ್ಟೇ. ಈಗ ಸಕ್ಕರೆ ಹಾಕ್ಕೊಂಡಾಗ ಚೆನ್ನಾಗೆ ಕ್ಯಾರೆಟ್ ಜೊತೆ ಬೆರೆತು ನಮಗೆ ಎಷ್ಟು ಸ್ವೀಟ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಇವಾಗ ನೋಡ್ಬೋದು ಚೆನ್ನಾಗೆ ಮಿಕ್ಸ್ ಮಾಡ್ಕೊಂಬಿಡೋಣ. ಸಕ್ಕರೆ, ಕ್ಯಾರೆಟು ಹಾಗೆ ಹಾಲು ಇದು ಮೂರು ಚೆನ್ನಾಗೆ ಮಿಕ್ಸ್ ಆಗ್ತಾ ಕ್ಯಾರೆಟ್ನಲ್ಲಿ ಸಕ್ಕರೆ ಅಂಶನೂ ಚೆಂದ ಹೀರ್ಕೊಳುತ್ತೆ, ಹಾಗೆ ಸ್ವೀಟ್ನೆಸ್ಸು ಚೆನ್ನಾಗಿರುತ್ತೆ ಹಲ್ವಾದು. ಇನ್ನು ಇದು ಹಾಲೆಲ್ಲ ಚೆನ್ನಾಗೆ ಗಟ್ಟಿ ಹಾಕಬೇಕು. ನಾನು ಒಂದು ಸ್ವಲ್ಪನೂ ನೀರು ಹಾಕಲಿಲ್ಲ, 1 ಲೀಟ್ರ್ ಪೂರ್ತಿ ನಾನು ಗಟ್ಟಿ ಹಾಲೇ ಹಾಕ್ಕೊಂಡಿದ್ದೇನೆ. ಹಾಗಾಗಿ ನಮಗೆ ಕ್ಯಾರೆಟ್ನಲ್ಲೂ ನೀರಿನ ಅಂಶ ಬಿಡೋದ್ರಿಂದ ನೀರು ಜಾಸ್ತಿ ಹಾಕಕ್ಕೆ ಹೋಗಬೇಡಿ. ಇದೇ ಹಾಲಲ್ಲೇ ಇನ್ನೂ ಒಂದು ಸ್ವಲ್ಪ ಹೊತ್ತು ಚೆನ್ನಾಗೆ ಬೇಯಲಿ. ನೋಡ್ಬೋದು ಚೆನ್ನಾಗೆ ಕ್ಯಾರೆಟು ಬೇಯ್ತಾ ಇದೆ, ಹಾಲು ಕಡಿಮೆ ಆಗ್ತಿದೆ ನೋಡಿ. ಕ್ಯಾರೆಟ್ ಜೊತೆ ಚೆನ್ನಾಗಿ ಹೀರ್ಕೊಂಡಿದೆ ಹಾಲು ನೋಡಿ.
ನೋಡ್ಬೋದು, ಕ್ಯಾರೆಟ್ ಚೆನ್ನಾಗಿ ಬೆಂದಿದೆ, ಹಾಲಿನ ಅಂಶನೂ ಕಡಿಮೆ ಆಗ್ತಿದೆ. ಇನ್ನೊಂದು 5 ನಿಮಿಷ ಚೆನ್ನಾಗಿ ಬೆಂದರೆ ಸಾಕು, ಇದು ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಆದಷ್ಟು ಹಾಲಿಗೆ ನೀರು ಹಾಕಬೇಡಿ, ನಾನು ಹೇಳ್ದಂಗೆ ಗಟ್ಟಿ ಹಾಲಲ್ಲಿ ಮಾಡ್ಕೊಳ್ಳಿ. ಇನ್ನು ಸ್ವಲ್ಪ ಹಾಲಿನ ಅಂಶ ಇದೆ ಅಷ್ಟೇ ನೋಡಿ. ಇದಕ್ಕೂ ನೀವು ಏನಾದರೂ ಕೋವಾ, ಸ್ವೀಟ್ ಕೋವಾ ಏನಾದರೂ ಹಾಕಿದ್ರೆ ಬೇಗನೆ ಆಗೋಗುತ್ತೆ, ರುಚಿ ಇನ್ನೂ ಹೆಚ್ಚಿರುತ್ತೆ. ಅಥವಾ ಬರೀ ಹಾಲಲ್ಲಿ ಮಾಡಿಕೊಂಡ್ರೂ ತುಂಬಾ ಚೆನ್ನಾಗಿ ಬರುತ್ತೆ ಕ್ಯಾರೆಟ್ ಹಲ್ವಾ. ನೋಡಿ, ನಾನು 1.5 ಕಿಲೋ ಆಗೋಷ್ಟು ಕ್ಯಾರೆಟ್ಟಿಗೆ 1 ಲೀಟ್ರ್ ಆಗೋಷ್ಟು ಹಾಲು ಹಾಕಿದ್ದೀನಿ. ಚೆನ್ನಾಗೆ ಸಾಫ್ಟ್ ಆಗೋ ತನಕ, ಕ್ಯಾರೆಟ್ ಚೆನ್ನಾಗಿ ಸಾಫ್ಟ್ ಆಗೋ ತನಕ ಹಾಲಲ್ಲಿ ಬೇಯಿಸ್ತಾ ಇರ್ಬೇಕು ನಾವು. ಇದು ನೋಡಿ, ಆಲ್ಮೋಸ್ಟ್ ಎಲ್ಲ ಸಾಫ್ಟ್ ಆಗಿದೆ ಕ್ಯಾರೆಟು ಚೆನ್ನಾಗೆ. ಈಗ ಕ್ಯಾರೆಟ್ ಹಲ್ವಾ ರೆಡಿ ಆಗಿದೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ, ಹಾಗಾಗಿ ನಾನೀಗ ಸ್ಟವ್ನ ಆಫ್ ಮಾಡ್ತೀನಿ. ನೋಡಿ, ಹಾಲಿನ ಅಂಶ ಎಲ್ಲ ಚೆನ್ನಾಗಿ ಹೀರ್ಕೊಂಡಿದೆ, ಕ್ಯಾರೆಟು ಫುಲ್ ಸಾಫ್ಟ್ ಆಗಿದೆ. ಈ ಸ್ಟೇಜಲ್ಲಿ ಸ್ಟವ್ನ ಆಫ್ ಮಾಡೋಣ. ನೋಡಿದ್ರಲ್ಲ, ರುಚಿಯಾದಂಥ ಕ್ಯಾರೆಟ್ ಹಲ್ವಾನ ಎಷ್ಟು ಸುಲಭವಾಗಿ ಮಾಡ್ಕೋಬೋದಂತ ಹೇಳಿ ನೀವು ಟ್ರೈ ಮಾಡಿ, ಹಾಗೆ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಇನ್ನೂ ಹೊಸ ಹೊಸ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಸೊ ಈ ಕ್ಯಾರೆಟ್ ಹಲ್ವಾನ ನೀವು ಒಮ್ಮೆ ಟ್ರೈ ಮಾಡಿ. ಇದೊಂದು 15 ನಿಮಿಷ ಆದಮೇಲೆ ಜಸ್ಟ್ ಒಂದು ಸ್ವಲ್ಪ ಬಿಸಿ ಆರಿದ್ಮೇಲೆ ಬಟ್ಲಲ್ಲಿ ಹಾಕ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ನೋಡಿ, ಹಾಕ್ಕೊಳ್ಳೋಣ ಅಂತ ತೆಗ್ದಿದ್ದೀನಿ. ಒಂದು ಸ್ವಲ್ಪನೂ ಇದರಲ್ಲಿ ಹಾಲಿನ ಅಂಶ ಇಲ್ಲ, ಚೆನ್ನಾಗಿ ಗಟ್ಟಿ ಆಗಿದೆ. ಸೊ ಟೇಸ್ಟು ತುಂಬಾ ಚೆನ್ನಾಗಿದೆ, ನೀವು ಟ್ರೈ ಮಾಡ್ಬೋದು.